ಮಾತಾಡಿದ್ದಾರೆ ಅದಕ್ಕಿಂತ ಮಾತಾಡ್ಸ್ಬಿಟ್ರಿ ಎಲ್ಲ ಸೇರ್ಕೊಂಡು ಅದೇ ಹೇಳೋದ್ನೆಲ್ಲ ಸಿ ನಾನು ನಿಮ್ಮ ನಿಮ್ಮನ್ನೆಲ್ಲ ಯಾರನ್ನೂ ಹೊರತುಪಡಿಸಿ ನಾನೇನು ಆ ಥರ ಒಂದು ಖುಷಿಯಾದ ಸಂಭ್ರಮಣೆ ಅದಲ್ವಾ ಬಟ್ ಹೆಂಗೆ ಅಂದ್ರೆ ಒಂದು ಸಿನಿಮಾ ಥರ ನಾವು ಸಿನಿಮಾ ಮಾಡಬೇಕಾದ್ರೆ ಎಷ್ಟು ವಿಷಯಗಳು ಹೇಳಬೇಕು ಎಷ್ಟು ಹೇಳಬಾರ್ದು ಅನ್ನೋದು ನಾವು ಒಂದು ತಡೆದಿಟ್ಕೊಂಡಿರ್ತೀವಿ ಇದು ಹಾಗೆ ಆಗಿದೆ ಅಷ್ಟೆ ನನ್ನ ಲೈಫಲ್ಲಿ ಹೇಳಬೇಕು ಹಂಚ್ಕೋಬೇಕು ಅಂತ ತುಂಬ ಆಸೆ ನನಗೂ ಇದೆ ಸ್ವಲ್ಪ ಕಾಲಾವಕಾಶ ಅವಕಾಶ ಇದೀನಿ ಅಷ್ಟೇ ಕರೆಕ್ಟ್ ಒಂದು ವೇದಿಕೆ ಕರೆಕ್ಟಾಗಿ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂತೇಳಿ ಅಂತ ಹಾಗಾಗಿ ಸ್ವಲ್ಪ ಸೈಲೆಂಟ್ ಆಗಿದ್ದೀನಿ ನಾನೇನು ಡಿನೈ ಮಾಡ್ತಿಲ್ಲ ಬಟ್ ಸೈಲೆಂಟ್ ಆಗಿದ್ದೀನಿ ತುಂಬ ವೆರಿ ಶಾರ್ಟ್ ಟೈಮಲ್ಲಿ ಇನ್ನು ತುಂಬ ಈ ವರ್ಷ ಅಂತ ತುಂಬ ವೆರಿ ಶಾರ್ಟ್ ಟೈಮಲ್ಲಿ ಮುಂಚೆನೇ ಆಗಿತ್ತಮ್ಮ ಎಲ್ಲ ತಯಾರಿಗಳು ಮುಂಚೆನೇ ಆಗಿತ್ತು ಸೊ ಕಾರಣಾಂತರಗಳಿಂದ ಸ್ವಲ್ಪ ನಾನು ಹೋಲ್ಡ್ ಮಾಡಿದ್ದೀನಿ ಸೊ ಹೇಳ್ತೀನಿ ವೆರಿ ಶಾರ್ಟ್ಲಿ ಹೇಳ್ತೀನಿ ಓಕೆ ಏನು ಗೊತ್ತಾ ನಿಮ್ಮ ಕ್ವಶನ್ ಕೇಳಿದ್ರೆ ಪರವಾಗಿಲ್ಲ ನಿನ್ನ ಸ್ಟೇಟ್ಮೆಂಟ್ ಕೂಡ ನಾನು ಥ್ಯಾಂಕ್ ಯು ಹೇಳಿದ್ರೆ ಅಸ್ ಸಾಕದು ಫಿಕ್ಸ್ ಅದು ಅಂತಾನೆ ಆಗುತ್ತೆ ಬಟ್ ಎನಿವೇ ಥ್ಯಾಂಕ್ ಯು ನನಗೆ ನಾನು ಕೂಡ ಎಕ್ಸ್ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಥವಾ ನಾನೇನೋ ಮುಚ್ಚು ಮರೆ ಮಾಡಿ ಮಾಡುವಂಥದ್ದು ಏನೂ ಇರಲಿಲ್ಲ ಇಲ್ಲಿ ಬಟ್ ಸಿಚುವೇಶನ್ಸ್ಗಳು ಎಲ್ಲ ಹಂಗಿದ್ದಕ್ಕೋಸ್ಕರ ನಾನು ಅಲ್ಲ ಅದಕ್ಕೆ ಇನ್ನೊಂದು ಇನ್ನೊಂದ್ಸತಿ ನಾನು ಆರಾಮಾಗಿ ಕುತ್ಕೊಂಡು ಡೀಟೇಲ್ಡಾಗಿ ಎಲ್ಲರಿಗೂ ಅದ್ರ ಬಗ್ಗೆ ನಾನು ಹೇಳ್ತೀನಿ ಬಟ್ ಫಾರ್ ನೋ ಎಸ್ ಒಂದು ವೆರಿ ಶಾರ್ಟ್ಲಿ ಒಂದು ಅಲ್ಲ ಪರಿಚಯ ಆಗಿದ್ದು ನಮ್ಗೆ ಹಂಗೇನೆ ಯಾಕಂತಂದ್ರೆ ಅಲ್ಲಿಂದ ಏನು ಅಖಂಡಿತವಾಗ್ಲಿಲ್ಲ ಅವಾಗ ಸಾರ್ ತಮಾಷೆ ತಮಾಷೆಗೆ ಅದನ್ನ ಶುರು ಮಾಡಿದಷ್ಟೇ ಬಟ್ ಅದಾದ್ಮೇಲೆ ಏನು ಇರಲಿಲ್ಲ ತುಂಬಾ ರೀಸೆಂಟ್ ಆಗಿ ಮಿಕ್ಕಿದ ಡೆವಲಪ್ಮೆಂಟ್ಸ್ ಆಗಿದ್ದು ಇಟ್ ಇಸ್ ನಾಟ್ ಹಂಗ ಅನ್ಕೊಂತರದ ಆ ಸರಿ